ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರೇ ಆಗಲಿ ಮನುಷ್ಯ ಯಾರು ಬದುಕಿದ್ದಾರೆ ಅವ್ರಿಗೆ ಈಗ ಅಟ್ ಪ್ರೆಸೆಂಟ್ ಇರ್ತಕ್ಕಂತಹ ಶಕ್ತಿ ಏನಿದೆ, ದೇಹದಲ್ಲಿನ ಶಕ್ತಿ, ಮಾನಸಿಕ ಶಕ್ತಿ, ಬೌದ್ಧಿಕ ಶಕ್ತಿಯನ್ನು ಮತ್ತು ಜೀವದ ಶಕ್ತಿಯನ್ನು, ಆತ್ಮದ ಪ್ರಾಬಲ್ಯತೆ ಅಥವಾ ಶಕ್ತಿಯನ್ನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ, ಈಗಿರ್ತಕ್ಕಂಥ ಶಕ್ತಿ ನಷ್ಟ ಆಗಬಾರ್ದು, ಮುಂದಕ್ಕೆ ಗಳಿಕೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಅದನ್ನು ಹೆಚ್ಚಿಗೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಇನ್ನೂ ಸೂಪರ್ ಸ್ಟ್ರಾಂಗ್ ಮಾಡ್ಕೊಳ್ತಕ್ಕಂಥದ್ದು ಮುಂದೆ ಕಾರ್ಯಗಳ ಮೇಲೆ ನಿರ್ಧರಿಸಿರುತ್ತೆ. ಯಾರು ಯಾವ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ತಾರೆ, ಜೀವಕ್ಕೆ ಯಾವ ಶಕ್ತಿ ಬೇಕು, ಆತ್ಮಕ್ಕೆ ಯಾವ ಶಕ್ತಿ ಬೇಕು, ಈ ದೇಹಕ್ಕೆ ಯಾವ ಶಕ್ತಿ ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಯಾರು ಎಷ್ಟೆಷ್ಟು ಪ್ರಯತ್ನ ಮಾಡ್ತಾರೆ, ಎಷ್ಟು ಪಡ್ಕೋತಾರೆ ಅದು ನಂತರದಲ್ಲಿ. ಆದರೆ ಈಗಿರ್ತಕ್ಕಂಥ ಶಕ್ತಿ ಹಾನಿಗೆ ಒಳಗಾಗದಂತೆ, ನಷ್ಟ ಆಗದಂತೆ ರಕ್ಷಿಸ್ಕೊಳ್ತಕ್ಕಂಥದ್ದು. ಈಗ ಉದಾಹರಣೆ, ಮನುಷ್ಯ ಕಾಯಿಲೆ ಇರ್ತಾರೆ ಅಥವಾ ಮಾನಸಿಕ ಸಮಸ್ಯೆ ಅಥವಾ ಬೌದ್ಧಿಕ ಸಮಸ್ಯೆ ಇರ್ತಾರೆ, ಆದರೆ ಈಗೇನೋ ಒಂದು ಮಟ್ಟಿಗೆ ಜೀವನ ನಡೀತಾ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಸ್ಟ್ರಾಂಗ್ ಆಗೇ ಇದ್ದಾರೆ ಅಂತ ಅಂತ ಇಟ್ಕೊಳ್ಳಿ, ಅಥವಾ ಯಾವುದೋ ಒಂದು ರೂಪದಲ್ಲಿ ಒಂದು ಉತ್ತಮ ಸ್ಥಿತಿಯಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳಿ, ಅದು ಕಡಿಮೆ ಆಗಬಾರ್ದು. ಆ ಮನುಷ್ಯನಿಗೆ ಯಾವುದೋ ರೂಪದ ಕರ್ಮಫಲಗಳು ಬರ್ಬೋದು, ಹಾನಿಯಾಗ್ಬೋದು, ಚೆನ್ನಾಗಾಗ್ಬೋದು, ಶಕ್ತಿ ಬರ್ಬೋದು, ಯಾವುದೇ ಕಾರಣಗಳು ಮುಂದೆ ನಡೀಲಿ. ಆದರೆ ಈಗಿರ್ತಕ್ಕಂತಹ ಶಕ್ತಿಯನ್ನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ, ಉಳಿಸ್ಕೊಳ್ತಕ್ಕಂಥದ್ದು ಹೇಗೆ, ಪ್ರತಿಯೊಬ್ಬರು ಮಕ್ಕಳು, ದೊಡ್ಡವರು, ಸ್ತ್ರೀ, ಪುರುಷ ಇತ್ಯಾದಿ ಯಾರೇ ಆಗಿರಲಿ ಉಳಿಸ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮುಂದೆ ಬರ್ತಕ್ಕಂಥದ್ದು ಬರಲಿ, ಭಗವಂತನ ದಯೆ ಇರಲಿ, ಆದರೆ ಈಗಿರ್ತಕ್ಕಂಥ ಶಕ್ತಿ ಹಾನಿಗೆ ಒಳಗಾಗದೇ ಇರಲಿ, ಅದನ್ನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಷಯಗಳು ತಿಳಿಯುತ್ತೆ. ಹಳೆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ, ಮೂರುವರೆ ಸಾವಿರಕ್ಕೂ ಮಿಗಿಲಾಗಿದೆ ಎಲ್ಲ ಜ್ಞಾನವರ್ಧಕ ವಿಡಿಯೋಗಳು ಇದ್ದಾವೆ. ಜೊತೆಗೆ ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದರೆ, ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಗೂಢ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳು, ಸ್ತ್ರೀಯರಿಗಿರಲಿ, ಪುರುಷರಿಗಿರಲಿ, ಮಕ್ಕಳಿಗಿರಲಿ, ದೊಡ್ಡವರಿಗಿರಲಿ, ವಿದ್ಯಾಭ್ಯಾಸ, ಮನೆ, ಮದುವೆ, ಜಮೀನು, ವ್ಯಾಪಾರ, ಉದ್ಯಮ, ಕ್ರೀಡೆ, ಚಟುವಟಿಕೆ, ಸಿನಿಮಾ ರಂಗ ಅಥವಾ ರಾಜಕೀಯ ವಿಭಾಗ, ಸಾಮಾಜಿಕ, ಧಾರ್ಮಿಕ ಯಾವುದೇ ವಿಭಾಗದಲ್ಲಿ ಯಾರೇ ಇರಲಿ, ಯಾವುದೇ ಕಾರಣಕ್ಕೆ ಏನು ಸಮಸ್ಯೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ನಿಗೂಢ ಸಮಸ್ಯೆಗಳಿದ್ದರೆ, ಮಾಯಾವಿ ಸಮಸ್ಯೆಗಳಿದ್ದರೆ, ಅಗೋಚರ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಶಾಪ, ಪಾಪ ಇತ್ಯಾದಿ ಏನೇ ಇರಲಿ, ಯಾರಿಂದ ಶಾಪ ಆಗಿರಲಿ, ಯಾರದೇ ಪಾಪ ಆಗಿರಲಿ, ನಿಗೂಢ ಸಮಸ್ಯೆಗಳಿದ್ದರೆ ಈಗ ಹೇಳಿದಂಥ ನಂಬರ್ಗೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಆತ್ಮಗಳ ಸಮಸ್ಯೆ ಯಾವುದೇ ರೂಪದ್ದಾಗಿರಲಿ, ತಾಂತ್ರಿಕದ್ದು, ಮಾಂತ್ರಿಕದ್ದು, ವಾಮಾಚಾರದ್ದು ಅಥವಾ ಇತ್ಯಾದಿ ಕಾರಣ, ದೋಷ ಇತ್ಯಾದಿ ಏನೇ ಕಾರಣ ಇರಲಿ, ಅಂತ ಆತ್ಮದ ಸಮಸ್ಯೆಯ ನಿವಾರಣೆಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಒಂದ್ಸರಿ ಬಳಸಿ ನೋಡಿ ಒಂದು ತಿಂಗಳು.
ಯಾವ ರೀತಿಯಾದಂತಹ ಸಕಾರಾತ್ಮಕ ಪರಿವರ್ತನೆ ಆಗುತ್ತೆ ಅನ್ನೋದನ್ನು ನೀವು ತಿಳಿಬೋದು. ಜೊತೆಗೆ ದೈವಿಕ ಪೂಜೆ ಅವಶ್ಯವಾಗಿ ಬೇಕು. ಏಕೆಂದರೆ ಯಾರು ಸಮಸ್ಯೆ ಕೊಡ್ತಾ ಇರ್ತಾರೆ ಅವರು ಕರ್ಮಫಲ ಲೆಕ್ಕಾಚಾರ ಇದ್ದರೆ ಅವ್ರಿಗೂ ಅನುಕೂಲ ಆಗಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ದೈವಿಕ ಆಚರಣೆ ಅವಶ್ಯವಾಗಿ ಮಾಡಬೇಕು. ಈ ಧೂಪದ ಪೌಡ್ರಿಂದ ಅನುಕೂಲ ಅಂತೂ ಖಂಡಿತ ಆಗುತ್ತೆ, ಆಗೋದಿಲ್ಲ ಅಂತಿಲ್ಲ. ಆದರೆ ಏನಾದರೂ ಲೆಕ್ಕಾಚಾರ ಇದ್ದರೆ ಯಾರು ಬಾಧೆಗೊಳಗಾಗಿರ್ತಾರೆ ಅವರಿಗೂ ಒಳಿತು ಮಾಡ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ನಿಮ್ಮ ಧರ್ಮ. ಹಾಗಾಗಿ ಅದು ಕೂಡ ಕಾರ್ಯ ಮಾಡಬೇಕು. ಈ ನೆಗೆಟಿವಿಟಿ ರಿಮೂವಲ್ ಪೌಡರ್ ಬಳಸಿ ಸಂಕಲ್ಪ ಮಾಡಿ ಬಳಸಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅನ್ಯಾಯದಿಂದ ಅಧರ್ಮದಿಂದ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟು ನೀವು ಕ್ವಿಕ್ಕಾಗಿ ಬಳಸಿ ಅನುಕೂಲ ಆಗುತ್ತೆ. ದೇಹದಲ್ಲಿ ಆತ್ಮ ಸಮಸ್ಯೆ ಇದ್ದರೆ ಸ್ಮೆಲ್ ತೊಗೊಳ್ಳೋದು ಮೈಕೈಗೆಲ್ಲ ಇಟ್ಕೋಬೇಕು. ಸ್ಮೆಲ್ಲು ಎಷ್ಟು ಬೇಕಷ್ಟು ಲಿಮಿಟೆಡ್ ಆಗಿ ತೊಗೋಬೇಕು. ಮೈಕೈಗೆಲ್ಲ ಹಿಡ್ಕೋಬೇಕು, ಮನೆಗೆಲ್ಲ ಹರಡಬೇಕು. ಧ್ಯಾನದಲ್ಲಿ ಅನುಕೂಲ ಬೇಕು ಅಂದರೆ ಈ ಧೂಪದ ಪೌಡರ್ನ ಬಳಸಿ, ಚೆನ್ನಾಗಿ ಪ್ರಗತಿ ಆಗುತ್ತೆ, ವಾತಾವರಣ ಶುದ್ಧ ಆಗುತ್ತೆ, ಸಕಾರಾತ್ಮಕ ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ರೋಗ ರುಜಿನ ಇದ್ರೂ ಹೋಗುತ್ತೆ, ಹಾಗೆ ಆತ್ಮದ ಸಮಸ್ಯೆ ಇದ್ದರೆ ಅದು ಕೂಡ ರಿಡ್ಯೂಸ್ ಆಗುತ್ತೆ. ದೋಷ ಇತ್ಯಾದಿ ಇದ್ದರೆ ಅದು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೋಬೇಕು, ಗಮನ ಇರಲಿ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳೇನಿರುತ್ತೆ ಸಂಕಲ್ಪ ಮಾಡಿ ನಿಷ್ಠೆಯಿಂದ ಹಾಕಿ. ಮನೆಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ, ಆಫೀಸ್ಗಳಲ್ಲಿ ವೃತ್ತಿ ಮಾಡ್ತಾ ಇರ್ಬೋದು, ಬೇರೆ ಯಾವುದೇ ಕಾರಣ ಕಾರ್ಯ ಮಾಡ್ತಾ ಇರ್ಬೋದು. ಹಣಕಾಸಿಗೆ ಸಂಬಂಧಪಟ್ಟಂತೆ ದುಡಿದಿದ್ದು ಅಲ್ಲಿ ದುಡ್ದಿದ್ದು ಇಲ್ಲಿ ಹೋಗ್ತಾ ಇದ್ರೆ ಅದಕ್ಕೆ ಕಾರಣ ಇದ್ರೆ ಇರುತ್ತೆ ಅಂತ ಸಮಸ್ಯೆಗಳು ಗೋಚರ ಆಗ್ತಾ ಅದೇ ಪರಿಹಾರ ಮಾಡ್ಕೋಬೇಕು. ನಂತರದಲ್ಲಿ ವ್ಯವಹಾರಗಳು ಚೆನ್ನಾಗಿರುತ್ತೆ, ಹಣಕಾಸು ಉಳ್ಕೊಳ್ಳುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವುದೇ ಮನುಷ್ಯನಿಗೆ ಶಕ್ತಿ ಸಾಮರ್ಥ್ಯ ಇದ್ದಂಥ ಪಕ್ಷದಲ್ಲಿ ನೋಡಿ, ದೇಹ ಎಂಬತಕ್ಕಂಥದ್ದೇನಿದೆ ಆಯಸ್ಸಿಗೆ ವಯಸ್ಸಿಗೆ ಅನುಗುಣವಾಗಿ ಅದು ನೀವು ಬೇಕು ಅಂದರೂ ಬೇಡ ಅಂದ್ರೂ ಅದ್ರ ಪಾಡಿಗೆ ಅದು ಪರಿವರ್ತನೆ ಆಗ್ತಾ ಇರುತ್ತೆ. ಪ್ರಕೃತಿನಲ್ಲಿ ಮನುಷ್ಯ ಏನು ಆಹಾರ ಸೇವನೆ ಮಾಡ್ಬೋದು, ಬೆಳ ಬೆಳವಣಿಗೆ ಆಗುತ್ತೆ. ಪಾಪ ತನಗೆ ಬೇಕಾದಂಥ ಇಷ್ಟಾರ್ಥ ವಸ್ತುಗಳನ್ನು, ಅಪ ಪದಾರ್ಥಗಳನ್ನು, ಹಣ್ಣುಗಳನ್ನು, ತಿನಿಸುಗಳನ್ನು, ಖಾದ್ಯಗಳನ್ನು ಮಾಡ್ಕೊಂಡು ಮನುಷ್ಯ ತಿಂತಾನೆ. ತಿನ್ನುವ ಕಾರಣದಿಂದ ಶರೀರ ಬೆಳೀತಾ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಇಲ್ಲ. ಅದರಲ್ಲಿ ಪ್ರಮಾಣ ಒಂದು ಹತ್ತರಿಂದ ಇಪ್ಪತ್ತು ಪ್ರತಿಶತ ಅಷ್ಟೇ, ಎಂಬತ್ತು ಪ್ರತಿಶತ ಪ್ರಾಕೃತಿಕವಾಗಿ ದೇಹ ಬೆಳೀತಕ್ಕಂಥದ್ದು. ಉದಾಹರಣೆ ಬೇಕಾ? ಸಾಕ್ಷಿ ಬೇಕಾ? ನೋಡಿ, ಭೂಮಿ ಮೇಲೆ ಇರ್ತಕ್ಕಂತಹ ಗಿಡ ಮರಗಳು, ಹಾಗೆ ಸಸ್ಯಕಾಶಿ ಅಂತ ನಾವೇನು ಕರಿತೇವೆ, ಆ ವನಗಳೆಲ್ಲ ನಿಮ್ಮಾಗೆ ಆಹಾರ ತಿನ್ನೋದನ್ನು ನೋಡಿದ್ದೀರಾ? ತಿಂಡಿ ತಿನ್ನಿಸೋದನ್ನು ನೋಡಿದ್ದೀರಾ? ಯಾವುದಾದ್ರೂ ಹಣ್ಣು ಹಂಪಲು, ಜ್ಯೂಸು, ಇಮ್ಯುನಿಟಿ ಪವರ್ ಬರ್ತಕ್ಕಂಥದ್ದು ಏನಾದ್ರು ತಿಂತಕ್ಕಂಥದ್ದನ್ನು ನೀವು ನೋಡಿದ್ದೀರಾ? ಇಲ್ಲ. ಪ್ರಾಕೃತಿಕವಾಗಿ ಏನು ಲಭ್ಯ ಆಗುತ್ತೆ ಅದು ಬೆಳವಣಿಗೆ ಆಗುತ್ತೆ. ಹಾಗಿದ್ದ ಮೇಲೆ ದೇಹ ಕೂಡ ಅಷ್ಟೇ, ಅದು ಪ್ರಾಕೃತಿಕವಾಗಿ ಬೆಳವಣಿಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಎರಡನೇ ಮಾತಿಲ್ಲ. ಹಾಗಿದ್ದಾಗ ಯಾವುದೇ ಜೀವಕ್ಕೆ ಯಾವುದೇ ವಯಸ್ಸಿನಲ್ಲಿ, ಯಾವುದೇ ಆಯಸ್ಸಿನಲ್ಲಿ ಯಾವುದೇ ರೀತಿಯಾದಂಥ ಅವಘಡಗಳು ನಡೀತಕ್ಕಂಥದ್ದು ಇರುತ್ತೆ. ನಿಮ್ಮ ಪೂರ್ವಜನ್ಮದ ಕರ್ಮಗಳಿರ್ಬೋದು, ಅಥವಾ ಈ ಜನ್ಮದಲ್ಲಿ ಯಾರ ಹೊಟ್ಟೆ ಕಿಚ್ಚು ತೊಂದರೆ ಮಾಡ್ತಕ್ಕಂಥ ಆತ್ಮಗಳು, ದೇಹಗಳು ಇರ್ಬೋದು. ಮನುಷ್ಯರಿಗೆ ಜಾಗೃತಿ ಇರೋರು ಜಾಗೃತಿ ಇರೋರು ಮಾಡೋಲ್ಲ, ಜಾಗೃತಿ ಇಲ್ಲದೇ ಇದ್ದವರು ಯಾರೇ ಸಮಸ್ಯೆಯನ್ನು ಕೊಡ್ತಕ್ಕಂಥ ಕಾರಣದಿಂದ ಆತ್ಮದ ಹಾವಳಿ ಇತ್ಯಾದಿ ಸಮಸ್ಯೆಗಳು ಕೂಡ ಬರ್ಬೋದು. ಯಾವುದೇ ಅನಿರ್ದಿಷ್ಟ ಸಂಬಂಧ ಸಮ್ ಸಮ್ ಒಂದು ಸಮಯದಲ್ಲಿ, ಅನಿರ್ದಿಷ್ಟ ಸಮಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳೇನಿರುತ್ತೆ, ಆ ಕಾರಣದಿಂದ ದೇಹದಲ್ಲಿ ಹಾನಿ, ಮನಸ್ಸಿನಲ್ಲಿ ಹಾನಿ, ಬುದ್ಧಿಯಲ್ಲಿ ಹಾನಿ, ಜೀವನದಲ್ಲಿ ಹಾನಿ, ಜೀವಕ್ಕೆ ಹಾನಿ, ಆತ್ಮಕ್ಕೆ ಹಾನಿ.
ಈ ರೀತಿಯಾಗಿರುತ್ತೆ. ಇದನ್ನು ಲಾಕ್ ಮಾಡೋದು ಹೇಗೆ, ಇದನ್ನು ರಕ್ಷಿಸ್ಕೊಳ್ತಕ್ಕಂಥದ್ದು ಹೇಗೆ? ಗಮನಿಸಿ, ಯಾವುದೇ ಶಕ್ತಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ನಷ್ಟ ಆಗಬಾರ್ದಂದ್ರೆ ಇರ್ತಕ್ಕಂಥದ್ದು ಒಂದೇ ಮಾರ್ಗ. ಏಕೆಂದರೆ ನಿಮ್ಮ ದೇಹವನ್ನು ಗಮನಿಸಿ, ಅದು ನಿಮ್ಮದಲ್ಲ. ಈ ಭೂಮಲಕ್ಕೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಭೌತಿಕ ತತ್ವದಿಂದ ನಿರ್ಮಾಣವಾಗಿದ್ದರೂ ಕೂಡ ಅದೆಲ್ಲ ಸಂಪೂರ್ಣ ದೈವಿಕ ಶಕ್ತಿ. ಹಾಗಾಗಿ ಅದರಲ್ಲಿ ಇರ್ತಕ್ಕಂಥ ಸೆಲ್ಗಳೆಲ್ಲವೂ ಕೂಡ, ತತ್ವಗಳೆಲ್ಲವೂ ಕೂಡ ದೈವವೇ. ಹಾಗಾಗಿ ಆ ದೇಹ ರಕ್ಷಣೆಗೆ ನೀವು ದೈವಿಕ ಆಚರಣೆಯನ್ನೇ ಮಾಡಬೇಕು. ಜೊತೆಗೆ ಮನಸ್ಸು ಎಂಬತಕ್ಕಂಥದ್ದು ಏನಿದೆ ಅದು ನೀವು ಸೃಷ್ಟಿ ಮಾಡ್ಕೊಂಡಿರೋದು, ಯಾರೋ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು, ಯಾರೋ ವಿಜ್ಞಾನಿ ತಯಾರು ಮಾಡಿರ್ತಕ್ಕಂಥದ್ದು, ಅಥವಾ ಡಾಲರ್ಗೆ ಮಾರೋದು, ರುಪೀಸ್ಗೆ ಮಾರೋದು, ಅಥವಾ ಯಾವುದೋ ರೂಪದಲ್ಲಿ ಮಾರ್ತಕ್ಕಂಥದ್ದಕ್ಕೆ ಏನಿಲ್ಲ. ಬದಲಿಗೆ ಮನಸ್ಸು ಎಂ ಎಂಬತಕ್ಕಂಥದ್ದು ದೈವರಚಿತ ಸೃಷ್ಟಿಯಲ್ಲಿ ಇರ್ತಕ್ಕಂಥ ಅಗೋಚರ ಶಕ್ತಿ, ಅದು ಕೂಡ ದೈವವೇ. ಹಾಗಾಗಿ ಈ ಬೌದ್ಧಿಕ ಬುದ್ಧಿ ಎಂಬತಕ್ಕಂಥದ್ದೇನಿದೆ, ಬುದ್ಧಿಯನ್ನು ಪುಸ್ತಕದಲ್ಲಿ ನೀವು ಬರೀಬೇಕಂದ್ರೆ ಮಿದುಳಿನಿಂದ ವಿಷಯಗಳು ಬರಬೇಕು. ಮಿದುಳಿಗೆ ವಿಷಯಗಳು ಎಲ್ಲಿಂದ ಬರ್ತಾವೆ ಅಂದರೆ ಅದು ದೈವಿಕ ಶಕ್ತಿ, ಆಕಾಶ ತತ್ವ. ಹಾಗಾಗಿ ಸಂಪೂರ್ಣವಾಗಿ ನೀವು ಗಮನಿಸಿದರೆ ಜೀವವೂ ಕೂಡ ದೈವಿಕ ತತ್ವ, ಆತ್ಮವೂ ದೈವಿಕ ತತ್ವ, ನಿಮ್ಮದು ಏನು ಅಂತ ಇಲ್ಲ, ನೀವು ಕೂಡ ಸ್ವಯಂ ದೈವ, ನಿಮ್ಮ ಶಕ್ತಿ ಕೂಡ ದೈವಿಕ ಶಕ್ತಿ. ಹಾಗಾಗಿ ಇದಕ್ಕೆ ಒಂದು ಶಕ್ತಿಯನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ವಿಧಾನಕ್ಕೆ ಬೇರೆ ಯಾವುದೂ ಇಲ್ಲ. ಮ್ಯಾಚಿಂಗ್ ಆಗ್ತಕ್ಕಂಥದ್ದು ಭಗವಂತನ ಸ್ಮರಣೆಯನ್ನು ನೀವು ಮಾಡ್ತಕ್ಕಂಥದ್ದು ಮತ್ತು ನನಗೆ ಇರ್ತಕ್ಕಂಥ ಊರ್ಜೆ ಶಕ್ತಿಯನ್ನು ಉಳಿಸು ಎಂಬತಕ್ಕಂಥದ್ದನ್ನು ಪ್ರತಿನಿತ್ಯ ನೀವು ಬೆಳಗ್ಗೆ ಪ್ರಾರ್ಥನೆ ಮಾಡಿದ್ರೆ ಅದು ಸಂಜೆವರೆಗೂ ನಡೆಯುತ್ತೆ, ಸಂಜೆ ಪ್ರಾರ್ಥನೆ ಮಾಡಿದ್ರೆ ಬೆಳಗ್ಗೆವರೆಗೂ ನಡೆಯುತ್ತೆ. ನೀವು ಪ್ರತಿದಿನ ಮಕ್ಕಳಾಗಲಿ ದೊಡ್ಡವರಾಗಲಿ, ಮಕ್ಕಳಿಗೆ ಗೊತ್ತಾಗೋದಿಲ್ಲ, ತಂದೆ ತಾಯಿ ಮಾಡಿ, ತಂದೆ ತಾಯಿಗೆ ವಯಸ್ಸಾಗಿದೆ ಅಂತಂದರೆ ಮಕ್ಕಳು ಮಾಡಿ ಪ್ರಾರ್ಥನೆಯನ್ನು ಮಾಡಿ, ಆ ಪ್ರಾರ್ಥನೆಯನ್ನು ಮಾಡಿ ಆ ತಂದೆ ತಾಯಿಗೆ ವರ್ಗಾಯಿಸಿ ಮತ್ತು ಮನೆಯಲ್ಲಿ ಇರ್ತಕ್ಕಂತಹ ಮಕ್ಕಳು ಯಾರ್ಯಾರಿದ್ರೆ ಅವರಿಗೆ ಮಕ್ಕಳಿಗೆ ಆಶೀರ್ವಾದವನ್ನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ವರ್ಗಾಯಿಸಿ. ಈ ರೀತಿಯಾಗಿ ನೀವು ಪ್ರತಿದಿನ ಆಚರಣೆಯನ್ನು ನೀವು ಮಾಡೋದ್ರಿಂದ ಆ ದೈವಿಕ ಶಕ್ತಿ ಎಂಬತಕ್ಕಂಥದ್ದು ಪ್ರಾಬಲ್ಯವಾಗುತ್ತೆ. ಅದರಂತೆ ಸಂಕಲ್ಪದಂತೆ ಆ ರಕ್ಷಣೆ, ಶಕ್ತಿಯ ರಕ್ಷಣೆಯ ಸ್ಥಿತಿ ಲಭ್ಯ ಆಗುತ್ತೆ. ಗಮನಿಸಿ, ಅವರಿಗೆ ಬಾಧೆ ಆಗ್ತಕ್ಕಂಥದ್ದಿದೆ, ಪೂರ್ವಜನ್ಮದ ಕರ್ಮಗಳನ್ನು ತಂದಿದ್ದಾರೆ, ಅವರಿಗೆ ಬಾಧೆ ಆಗ್ತಕ್ಕಂಥದ್ದಿದೆ, ಅದರಿಂದಾಗಿ ಶಕ್ತಿ ರೆಡ್ಯೂಸ್ ಆಗಬೇಕು, ರೋಗಗಳು ಬರಬೇಕು, ಮಾನಸಿಕ ಸಮಸ್ಯೆಗಳು ಬರಬೇಕು, ಆರ್ಥಿಕ ಸಮಸ್ಯೆ, ಸಾಮಾಜಿಕ ಜೀವನದ ಸಮಸ್ಯೆಗಳು ಬರಬೇಕಂತಂದರೆ ಈ ಸಂಕಲ್ಪ ಮಾಡಿದ್ರೂ ಕೂಡ ಅಷ್ಟೇ ಅವ್ರಿಗೆ ಯಾವ್ದಾದ್ರು ರೂಪದಲ್ಲಿ ಕಲುಷಿತತೆ ಎಂಬತಕ್ಕಂಥದ್ದು ದಾಳಿಯಾಗಿ ನಷ್ಟ ಆಗುತ್ತೆ. ಈ ರೀತಿಯಾಗಿ ಅವರನ್ನು ಅವರು ರಕ್ಷಿಸ್ಕೋಬೋದಾ, ಆ ಮುಂದೆ ನಾ ನಮಗೆ ಹಾನಿ ಉಂಟು ಮಾಡಿದ್ದಾರೆ, ಈ ರೀತಿಯಾಗಿ ಪ್ರಶ್ನೆ ಎಲ್ಲ ಇರುತ್ತೆ. ಇನ್ನೊಂದು ಗಮನಿಸಿ, ದೈವಿಕ ಅನುಗ್ರಹ ಇಲ್ಲದೆ ಸಮಸ್ತ ಲೋಕದಲ್ಲಿ ಎಷ್ಟೆಷ್ಟು ಅಗೋಚರವಾದಂಥ ಶಕ್ತಿಗಳಿದೆ ಅಂದರೆ ಭಗವಂತ ಕೊಡ್ತಕ್ಕಂಥ ಒಂದೊಂದು ಸಂಕಲ್ಪದಲ್ಲಿ ನೂರಾರು ವರ್ಷದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆ ರೀತಿಯಾದಂಥ ವಿಷಯಗಳನ್ನು ಕೊಡ್ತಾರೆ, ಶಕ್ತಿ ಕೊಡ್ತಾರೆ, ಜ್ಞಾನ ಕೊಡ್ತಾರೆ. ಆದರೂ ಕೂಡ ಎಲ್ಲರಿಗೂ ಗೊತ್ತಿಲ್ಲ, ಅವರವರ ಕರ್ಮಾನುಸಾರವಾಗಿ. ಅದಕ್ಕೆ ಕರ್ಮವೇ ಪ್ರಧಾನ, ಕರ್ಮ ದೊಡ್ಡದ್ದು ಅಥವಾ ಭಾಗ್ಯ ದೊಡ್ಡದ್ದು ಅಂತ ಶ್ರೀಮಾನ್ ವಿಕ್ರಮಾದಿತ್ಯರು ಒಂದು ಪ್ರಶ್ನೆ ಬರುತ್ತೆ ಒಂದು ಸಭಾಂಗಣದಲ್ಲಿ. ಕರ್ಮ ದೊಡ್ಡದ್ದು ಅಥವಾ ಭಾಗ್ಯ ದೊಡ್ಡದ್ದು, ಇದಕ್ಕೆ ನಾ ನಿಮ್ಮಿಂದ ಉತ್ತರವನ್ನು ಅಪೇಕ್ಷಿಸುತ್ತೇನೆ ಅಂತ ಹೇಳಿ ಒಬ್ರು ಕೇಳ್ತಾರೆ. ಆಗ ವಿಕ್ರಮಾದಿತ್ಯರು ಅದರ ಪರಿಶೀಲನೆಗೋಸ್ಕರ ಒಂದು ಕಾಡಲ್ಲಿ ಪ್ರವಾಸ ಮಾಡ್ತಾರೆ. ಅದರಲ್ಲಿ ಕರ್ಮ, ನಾನು ಸಶಕ್ತವಾಗಿದ್ದೇನೆ, ನನಗೆ ಕರ್ಮ ಸಪೋರ್ಟ್ ಮಾಡುತ್ತೋ ಭಾಗ್ಯ ಸಪೋರ್ಟ್ ಮಾಡುತ್ತೋ ಅಂತ.
ಹಾಗಾಗಿ ಅವರು ಗಮನಿಸ್ತಾರೆ, ಯಾವಾಗ ಕರ್ಮ ಆಚರಣೆಯನ್ನು ನಾವು ಮಾಡ್ತೇವೆ ಅದರಿಂದ ಭಾಗ್ಯ ನಿರ್ಮಾಣವಾಗುತ್ತೆ. ಕರ್ಮ ಕಾರ್ಯವನ್ನು ಮಾಡದೆ ಭಾಗ್ಯ ನಿರ್ಮಾಣ ಅದು ಈ ಒಂದು ಕಲಿಯುಗದಲ್ಲಿ ಅಥವಾ ಒಂದು ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ ಆಗೋದಿಲ್ಲ. ಸತ್ಯಯುಗದಲ್ಲಿ ಕರ್ಮ ಫಲ ಕಾರ್ಯ ಮಾಡೋದಿಲ್ಲ. ಆಗ ಬದಲಿಗೆ ಆಗ ರಚನೆ ಎಂಬತಕ್ಕಂಥದ್ದು ಏನಿದೆ ಅದು ಭಗವಂತ ಕೊಟ್ಟಾನೆ ಅಂದಮೇಲೆ ಭಾಗ್ಯನೇ ಅದು. ಹಾಗಾಗಿ ಅಲ್ಲಿ ಭಾಗ್ಯವೇ ತಾಂಡವಾಡುತ್ತೆ, ಕರ್ಮಫಲ ರಚನೆ ಮಾಡೋದಿಲ್ಲ. ಅದರ ನಂತರದಲ್ಲಿ ಏನು ಯುಗಗಳು ಬರ್ತಾವೆ, ಆಧಾರ ಸ್ತಂಭ, ಧರ್ಮದ ಆಧಾರ ಸ್ತಂಭ ಸತ್ಯ, ನ್ಯಾಯ, ಧರ್ಮ, ನೀತಿ, ಇದು ಸತ್ಯಯುಗದಲ್ಲಿತ್ತು. ಈಗ ತ್ರೇತಾಯುಗಕ್ಕೆ ಬಂದರೆ ಮೂರು ಕಾಲ ಆಯಿತು. ಅಂದರೆ ಮೂರು ಕಾಲ ಅಂದರೆ ಮೂರು ಅಂಶ ಆಯಿತು, ಒಂದು ಹೋಯಿತು. ಹಾಗೆ ದ್ವಾಪರದಲ್ಲಿ ಎರಡು ಕಾಲು, ಎರಡು ಆಧಾರ ಸ್ತಂಭ, ಧರ್ಮದ ಆಧಾರ ಎರಡು ಧರ್ಮಸ್ತಂಭ, ಆಧಾರ ಸ್ತಂಭ ಉಳ್ಕೊಂಡು ಎರಡು ಹೋದು. ಕಲಿಯುಗದಲ್ಲಿ ಮೂರು ಆಧಾರ ಸ್ತಂಭ ಹೋಗಿದ್ದ ಒಂದೇ ಉಳ್ಕೊಂಡಿದ್ದೆ. ಅದರಿಂದ ಧರ್ಮದವ್ರು ಹೆಚ್ಚಾಗಬೇಕು. ಎಲ್ಲರೂ ಕೂಡ ಜೀವಗಳೇ, ಎಲ್ಲರೂ ಕೂಡ ದೈವನೇ, ಎಲ್ಲರೂ ಕೂಡ ದೈವಿಕ ಅಂಶನೇ. ಹಾಗಾಗಿ ಹೊರಗ್ಲವ್ರು ಯಾರಿಲ್ಲ, ಬೇರೆಯವ್ರು ಯಾರಿಲ್ಲ. ಹಾಗಾಗಿ ಹಾನಿ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಶಾಂತಿ ಸಾಮರಸ್ಯದಕ್ಕಾಗಿ ಈ ಧರ್ಮದ ಒಂದು ಸ್ತಂಭ ಇದ್ದಂಥ ಪಕ್ಷದಲ್ಲಿ ಅದು ಮೂರು ಹಾನಿಕಾರಕ ಸ್ಥಿತಿ ಏನು ನಿರ್ಮಾಣ ಆಗಿದೆ ದ್ವಾಪರದಿಂದ ತ್ರೇತದಿಂದ, ಅದನ್ನು ನಷ್ಟಗೊಳಿಸ್ಬೇಕು. ಅದಕ್ಕೆ ಅವಕಾಶವನ್ನು ಕೊಡಬಾರ್ದು. ಧಾರ್ಮಿಕತೆಯನ್ನು ಹೆಚ್ಚು ಮಾಡಿದ್ರೆ ಈಗಲೂ ಕೂಡ ಅಂಥ ಸಕಾರಾತ್ಮಕ ಸ್ಥಿತಿ ಇರುತ್ತೆ. ಕರ್ಮ ಏನಿರುತ್ತೆ ಆಗ ವಿಕ್ರಮಾದಿತ್ಯರು ಕರ್ಮ ಆಚರಣೆಯನ್ನು ಮಾಡಿ ಅದರಿಂದ ಭಾಗ್ಯ ವೃದ್ಧಿಯಾಗುತ್ತೆ, ಭಾಗ್ಯ ಪ್ರಾಪ್ತಿಯಾಗುತ್ತೆ ಎಂಬತಕ್ಕಂಥ ಜ್ಞಾನವನ್ನು ಪಡ್ಕೊ ಬರ್ತಾರೆ. ಆಗ ಹೇಳ್ತಾರೆ ಕರ್ಮದಿಂದ ಭಾಗ್ಯ ರಚನೆ ಆಗುತ್ತೆ, ಭಾಗ್ಯ ಸ್ವಯಂ ರಚನೆ ಆಗೋದಿಲ್ಲ. ಅದರಿಂದಾಗಿ ಕರ್ಮದಿಂದ ಭಾಗ್ಯ ಎರಡು ಕೂಡ ಒಂದಕ್ಕೆ ಒಂದು ಸಾಕಾರಿಯಾಗಿದ್ದಾವೆ, ಒಂದಕ್ಕೂ ಒಂದು ಪೂರಕವಾಗಿದ್ದಾವೆ. ಕರ್ಮವಿಲ್ಲದೆ ಭಾಗ್ಯವಿಲ್ಲ, ಭಾಗ್ಯವಿಲ್ಲದೆ ಕರ್ಮವಿಲ್ಲ. ಭಾಗ್ಯ ಅಂದರೆ ಯಾವುದು ಬರುತ್ತೆ? ದೈವಿಕ ರಚನೆ. ಈ ಆತ್ಮ ಅವಕಾಶವನ್ನು ಕೊಡ್ತಾನೆ, ಆತ್ಮ ಆತ್ಮಕಾರ್ಯ ಮಾಡೋದು. ಹಾಗೆಯೇ ಕರ್ಮ ಮತ್ತು ಭಾಗ್ಯ ಒಂದಕ್ಕೊಂದು ಪೂರಕ ಇದ್ದಾವೆ. ಆ ಕಾರಣದಿಂದ ಯಾರಿಗೆ ಯಾವುದೇ ಭಾಗ್ಯದಲ್ಲಿ ಬಂದಿರಲಿ ಅಂತಹ ಸಂದರ್ಭದಲ್ಲಿ ತಮ್ಮ ಎನರ್ಜಿಯನ್ನು ರಕ್ಷಣೆ ಮಾಡ್ಕೋಬೇಕು. ಜೊತೆಗೆ ಕರ್ಮಗಳನ್ನು ಅವಶ್ಯವಾಗಿ ಮಾಡಬೇಕು. ಕರ್ಮಗಳನ್ನು ಅವಶ್ಯವಾಗಿ ಮಾಡಿದಂತಹ ಸಂದರ್ಭದಲ್ಲಿ ಸುಕರ್ಮ, ಆ ಒಂದು ಶುಭ ಕರ್ಮಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಆ ಜೀವದ ಶಕ್ತಿಯನ್ನು ಉಳಿಸ್ಕೋಬೋದು. ನೀವು ದೈವಿಕ ಅಂಶ, ದೈವಿಕ ಸ್ಥಿತಿ, ಅದರಿಂದಾಗಿ ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥ ವಿಧಾನದಲ್ಲಿದ್ದರೆ ರಕ್ಷಣೆಯನ್ನು ಕೂಡ ಮಾಡ್ಕೋಬೇಕು. ಯಾರು ಆತ್ಮಗಳು ದೇಹ ಇರೋರು, ದೇಹ ಇಲ್ಲದಿದ್ದವರು ಜಾಗೃತ ಆಗಿಲ್ಲ, ಅವರು ಜಾಗೃತ ಆಗೋವರೆಗೆ ರಕ್ಷಣೆಯನ್ನು ಮಾಡ್ಕೋಬೇಕು. ಹತ್ತು ಮಕ್ಕಳಿದ್ದಾರೆ, ಹತ್ತು ಮಕ್ಕಳಲ್ಲಿ ಎಂಟು ಬುದ್ಧಿವಂತ, ಎರಡು ದಡ್ಡ ಮಕ್ಕಳಿದ್ದಾರೆ ಅಂತ ಇಟ್ಕೊಳ್ಳಿ. ದಡ್ಡರು ಕಲ್ಲು ಹೊಡಿಬೋದು ಅಥವಾ ಯಾವುದೋ ಒಂದು ವಸ್ತು ಅಥವಾ ಒಬ್ಬ ಮಕ್ಕಳನ್ನೇ ದೂಕ್ಬೋದು. ಆ ಸಂದರ್ಭದಲ್ಲಿ ಅವ್ರದ್ದು ತಪ್ಪು ಅಲ್ಲ, ಬ್ರಹ್ಮ ಸ್ಥಿತಿ ಇರುತ್ತೆ. ಹಾಗಾಗಿ ಅದು ಜಾಗೃತಿ ಆಗೋವರೆಗೆ ಕಾಯಬೇಕಾಗತ್ತೆ. ಹಾಗೆಯೇ ಈ ಒಂದು ಲೋಕದಲ್ಲೂ ಕೂಡ ಅಷ್ಟೇ, ಎಲ್ಲ ಜೀವಗಳು ಕೂಡ ಸ್ವಯಂ ಒಂದು ಶಕ್ತಿಯಿಂದಾನೇ ಉತ್ಪನ್ನವಾಗಿದ್ರೂ ಕೂಡ ಈಗ ಎಲ್ಲರ ಶಕ್ತಿಯಲ್ಲಿ, ಜ್ಞಾನದಲ್ಲಿ, ಎಚ್ಚರಿಕೆಯಲ್ಲಿ ವ್ಯತ್ಯಾಸ ಇದೆ. ಆ ಕಾರಣದಿಂದ ತಮ್ಮ ತಮ್ಮ ಊರ್ಜೆ ಶಕ್ತಿಯನ್ನು ಅವರು ಕದೀತಕ್ಕಂಥದ್ದು ಇರುತ್ತೆ, ನಷ್ಟಗೊಳಿಸ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ದಿನನಿತ್ಯ ನೀವು ಪ್ರಾರ್ಥನೆಯನ್ನು ಮಾಡುವ ಮೂಲಕ ಮತ್ತು ಮನೆಯಿಂದ ನೀವು ಹೊರಗಡೆ ಹೋಗುವ ಮೂಲಕ ಆ ಒಂದು ಔರ ಮಂಡಲ ಎಂಬತಕ್ಕಂಥದ್ದೇನಿದೆ ಅದನ್ನು ಲಾಕ್ ಮಾಡಬೇಕು. ಈ ಸಂಕಲ್ಪದ ಮೂಲಕ ಸಂಕಲ್ಪದ ಮೂಲಕ ಲಾಕ್ ಮಾಡಬೇಕು. ಈಗ ನೀವು ಪ್ರಾರ್ಥನೆ ಮಾಡ್ಕೋತೀರಲ್ಲ, ಅದೇ ಆದರೂ ಕೂಡ ನೀವು ಹೊರಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎನರ್ಜಿಗಳ ದಾಳಿ ಆಗುತ್ತೆ, ಆಗ ಶಕ್ತಿ ನಷ್ಟ ಆಗುತ್ತೆ. ಮನುಷ್ಯ ಇವತ್ತು ಮನೆಯಿಂದ ಚೆನ್ನಾಗಿ ಹೋದ್ರೆ ಬರಬೇಕಾದ್ರೆ ಸುಸ್ತಾಗಿತ್ತು, ಹುಷಾರಿಲ್ಲ, ಹಾಗೆ ಹೀಗೆ ಅಂತ ಎಲ್ಲ ನೀವು ಕೇಳ್ತೀರಾ. ಅದೆಲ್ಲ ಕೂಡ ಆಗಬಾರ್ದು ಅಂದರೆ ನಿಮ್ಮ ಎನರ್ಜಿಯನ್ನು ನೀವು ಲಾಕ್ ಮಾಡಬೇಕು. ಸಂಕಲ್ಪದ ಮೂಲಕ ಪ್ರತಿದಿನ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಆ ಸಂಕಲ್ಪವನ್ನು ಮಾಡಿಕೊಂಡ್ರೆ ಆಗ ನಿಮಗೆ ಶಕ್ತಿ ಉಳಿಯುತ್ತೆ. ಮತ್ತು ಯಾರು ಹಾನಿಕಾರಕ ಕಾರ್ಯಗಳು ಇಂಥದ್ದು ಎಲ್ರಿಗೂ ಈ ಅವಕಾಶ ಸಿಗೋದಿಲ್ಲ, ನಂಬೋದಿಲ್ಲ, ನಂಬಿದ್ರೂ ಕೂಡ ಶಕ್ತಿ ಉಳಿಯೋದಿಲ್ಲ, ಇಂಥ ವಾತಾವರಣ ಇತ್ಯಾದಿ ಇದೆಲ್ಲ ಕೂಡ ನಡೆಯುತ್ತೆ. ಆದಾಗ್ಯೂ ಕೂಡ ಯಾರು ಭಗವಂತನನ್ನು ನಂಬಿ ನಿಮ್ಮ ಆತ್ಮಸ್ಥಿತಿಯನ್ನು, ದೈವಿಕ ಸ್ಥಿತಿಯನ್ನು ನೀವು ನೆನಪು ಮಾಡಿಕೊಂಡು ಕಾರ್ಯಗಳನ್ನು ಮಾಡ್ತೀರಾ ಅಂಥ ಸಂದರ್ಭದಲ್ಲಿ ನಿಮ್ಮ ಯೋಗ್ಯ ಎಲ್ಲ ಶಕ್ತಿಗಳನ್ನು ನಿಮ್ಮಲ್ಲಿ ನೀವು ಉಳಿಸ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.